ಶಿವಮೊಗ್ಗದಲ್ಲಿ ಫೆಬ್ರವರಿ ಹತ್ತೊಂಬತ್ತರಂದು ಶಿವಾಜಿ ಜಯಂತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮವು ನಗರದ ಕುವೆಂಪು ರಂಗಮಂದಿರದಲ್ಲಿ ಆಯೋಜನೆ ಮಾಡಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಕರ್ನಾಟಕ ಕ್ಷತ್ರಿಯ ಮರಾಠ ಸಮುದಾಯದ ಉಪಾಧ್ಯಕ್ಷ ರಮೇಶ್ ಬಾಬು ಮಾಹಿತಿಯನ್ನ ನೀಡಿದರು. ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮದಿನವಾದ ಕಾರಣ ಮರಾಠ ಬಾಂಧವರೆಲ್ಲ ಒಟ್ಟಾಗಿ ಆಚರಣೆ ಮಾಡ್ತಿದ್ದೇವೆ ಎಂದು ತಿಳಿಸಿದರು.
ವಕೀಲರು ಮತ್ತು ನಿರ್ದೇಶಕರು, ಕ್ಷತ್ರಿಯ ಮರಾಠ ಪತ್ತಿನ ಸಹಕಾರ ಸಂಘದೊಂದಿಗೆ ನಾವು ಈಗ ಹೇಳಿರುವ ಎಲ್ಲ ಕ್ಷತ್ರಿಯ ಮರಾಠ ಸಂಘಟನೆಗಳ ಸಹಯೋಗದೊಂದಿಗೆ ಶಿವ ಹತ್ತೊಂಬತ್ತನೇ ತಾರೀಕು ಬುಧವಾರ ಕುವೆಂಪು ರಂಗಮಂದಿರದಲ್ಲಿ ಶಿವಾಜಿ ಜಯಂತಿಯನ್ನು ಹಮ್ಮಿಕೊಳ್ಳಲಾಗಿದೆ. ಸಮಾಜದ ಪ್ರಮುಖರೆಲ್ಲ ಸೇರಿಬಿಟ್ಟು ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ಬಹಳಷ್ಟು ಪ್ರಯತ್ನ ಮಾಡ್ತಿದ್ದೇವೆ. ಜೊತೆಗೆ ಅವತ್ತು ಕಾರ್ಯಕ್ರಮ ಪ್ರಾರಂಭ ಆಗುವ ಮುಂಚೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ನಮ್ಮ ಸಮಾಜದಲ್ಲಿ ಹಲವಾರು ಚಟುವಟಿಕೆಗಳು ಮಾಡಿದ, ಸ್ಪರ್ಧೆ ಮಾಡಿದ ಅದಕ್ಕೆ ಬಹುಮಾನ ವಿತರಣೆ ಕಾರ್ಯಕ್ರಮ, ಇವುಗಳು ಈಗ ಸ್ವಲ್ಪ ಹೆಚ್ಚು ಕಡಿಮೆ ಆ ಥರ ಕೆಲಸಗಳೆಲ್ಲ ಇರುತ್ತೆ. ನಂತರ ಸಭಾ ಕಾರ್ಯಕ್ರಮ ಇರುತ್ತೆ. ಸಭಾ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನ ಆ ಎಲ್ಲ ಸಂಘಟನೆಯ ಅಧಿಕ ಪದಾಧಿಕಾರಿಗಳು ಮತ್ತು ಮಾನ್ಯ ಸಂಸದರು, ಶಾಸಕರು ಮತ್ತು ಜನಪ್ರತಿನಿಧಿಗಳು, ಸಮಾಜದ ಪ್ರಮುಖರು ಎಲ್ಲರೂ ಉಪಸ್ಥಿತರಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಯಾಕೆ ಈ ಪತ್ರಿಕಾಗೋಷ್ಠಿ ಕರೆದ್ವಿ ಅಂದ್ರೆ, ನಿಮ್ಮ ಮೂಲಕ ಪತ್ರಿಕೆಗಳಲ್ಲಿ ವಿಚಾರ ಎಲ್ಲರಿಗೂ ವಿಷಯ ತಿಳಿಸಿ. ಯಾಕಂದ್ರೆ ನಾವು ಡೋರ್ ಟು ಡೋರ್ ಮನೆ ಬಾಗಿಲಿಗೆ ಹೋಗಿ ಕರೆದು ಕರೆಯೋಕ್ಕೆ ಸ್ವಲ್ಪ ಸಮಯ ಕಮ್ಮಿ ಆಗುತ್ತೆ. ಯಾಕಂದ್ರೆ ಇವತ್ತಾಗಲೇ ಹದಿನೈದು ತಾರೀಕು ಆಗುತ್ತೆ, ಹತ್ತೊಂಬತ್ತನೇ ತಾರೀಕು ಇರೋದು. ಹಾಗಾಗಿ ನಿಮ್ಮ ಒಂದು ಸಹಕಾರ ಕೇಳ್ಕೊಳ್ತಾ ಇದ್ದೇವೆ. ದಯವಿಟ್ಟು ನೀವೆಲ್ಲ ಕಾರ್ಯಕ್ರಮಕ್ಕೆ ಬರಬೇಕು ಮತ್ತು ಮತ್ತು ಆ ನಮ್ಮ ಸಮಾ ಸಮಾಜದ ಮೀನ್ಸ್ ಸಾರ್ವಜನಿಕ ವಲಯದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅನ್ನೋ ಥರದಲ್ಲಿ ನೀವು ಸಹಕರಿಸಬೇಕು ಅಂತ ಕೇಳ್ಕೊಳ್ತೀನಿ. ಇದಕ್ಕೆ ಪ್ರಮುಖ ವಾಗ್ಮಿ, ಪ್ರಖ್ಯಾತ ವಾಗ್ಮಿ ಕುಮಾರಿ ನಿಹಾರಿಕಾ ಸಾರಿ ಹಾರಿಕಾ ಹಾರಿಕಾ ಮಂಜುನಾಥ್ ರವರು ಬರ್ತಾ ಇದ್ದಾರೆ. ಅವ್ರ ಬಗ್ಗೆ ನಾವು ಜಾಸ್ತಿ ಹೇಳಲಿಕ್ಕೆ ಇಷ್ಟಪಡಲ್ಲ, ನಿಮ್ಗೆಲ್ಲ ಸಾಕಷ್ಟು ಗೊತ್ತಿದೆ. ಆ ತುಂಬಾ ಒಳ್ಳೆಯ ಉತ್ತಮ ವಾಗ್ಮಿ ಇದ್ದಾರೆ. ಜೊತೆಗೆ ಇನ್ನು ಎರಡು ಮೂರು ಜನ ವಾಗ್ಮಿಗಳು ಇರ್ತಾರೆ ನಮ್ಮ ಕಾರ್ಯಕ್ರಮದಲ್ಲಿ. ನೀವೆಲ್ಲ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವೆಲ್ಲ ಬನ್ನಿ ಮತ್ತು ಎಲ್ಲರನ್ನೂ ಬರುವುದರ.